ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ದೇವನಹಳ್ಳಿ ತಾಲೂಕಿನ ಬೊಮ್ಮವಾರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಗೋದಾಮು ಕಟ್ಟಡ ನವೀಕರಣ ಹಾಗೂ ನೂತನವಾಗಿ ನಿರ್ಮಿಸಿರುವ ಸಭಾಂಗಣದ ಉದ್ಘಾಟನೆ ನಡೆಯಿತು. ಸಂಘದ ಮಾಜಿ ಅಧ್ಯಕ್ಷ, ಹಾಲಿ ನಿರ್ದೇಶಕರಾದ ಟಿ ಹೊಸಳ್ಳಿ ರವಿ ಮಾತನಾಡಿ, ಸಂಘದ ಅಧ್ಯಕ್ಷರ ಹಾಗೂ ಎಲ್ಲ ನಿರ್ದೇಶಕರುಗಳ ಸಹಕಾರದಿಂದ ಸುಮಾರು ಇಪ್ಪತ್ತೈದು ಲಕ್ಷ ವೆಚ್ಚದ ಕಟ್ಟಡ ನವೀಕರಣ ಹಾಗೂ ಹೊಸ ಸಭಾಂಗಣವನ್ನು ನಿರ್ಮಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಲಾಗುವುದು ಅಂತ ತಿಳಿಸಿದರು.
ನಾಗೇಶ್ ಅವರು, ನಮ್ಮ ರಾಮಮೂರ್ತಿ ಅಣ್ಣವರು, ನಮ್ಮ ನಾಗೇಶ್ ಅಣ್ಣವರು, ಮತ್ತೆ ಇಲ್ಲ ನಮ್ಮ ಎಲ್ಲ ನಿರ್ದೇಶಕರು, ಮತ್ತೆ ಅದ್ರ ಜೊತೆಯಲ್ಲಿ ನಮ್ಮ ಆಡಳಿತ ಮಂಡಳಿಯ ಸಿ ಆದ ಚಂದ್ರು ಅವರು, ಅವರೆಲ್ಲರ ಸಹಕಾರದಿಂದ ಒಂದು ಏನು ಎಲ್ಲರೂ ಒಂದು ಒಗ್ಗಟ್ಟಾಗಿ ಒಂದು ಒಮ್ಮತದಿಂದ ಒಂದು ತೀರ್ಮಾನ ತಗೊಂಡಿದ್ರಿಂದ ಒಂದು ಒಳ್ಳೆ ನೂತನ ಒಂದು ನಮ್ಮ ಆಡಳಿತ ಮಂಡಳಕ್ಕೊಂದು ಸಭಾಂಗಣ, ಒಂದು ಮೀಟಿಂಗ್ ಮಾಡೋದಕ್ಕೊಂದು ನಮಗೊಂದು ಜಾಗ ಇರಲಿಲ್ಲ ಚೆನ್ನಾಗಿ. ಮತ್ತೆ ಬ್ಯಾಂಕಲ್ಲೂ ಕೂಡ ಒಳ್ಳೆ ವ್ಯವಹಾರಗಳಾಗಿ ರೈತರ ಸಹಕಾರದಿಂದ ಒಳ್ಳೆ ಚೆನ್ನಾಗಿ ಆಗ್ತಾ ಇದ್ರು ಕೂಡ ಬ್ಯಾಂಕಲ್ಲಿ ಬಂದು ಒಂದು ಒಳ್ಳೆ ಬಿಲ್ಡಿಂಗ್ ಕಟ್ಟೋದಕ್ಕೆ ತುಂಬಾ ದಿವಸದಿಂದ ಆಗಿರಲಿಲ್ಲ. ಅದರಿಂದ ಇವಾಗ ಎಲ್ಲರೂ ಸಹಕಾರ ಪಡ್ಕೊಂಡು ಒಂದು ಮೀಟಿಂಗ್ ಹಾಲ್ ಮಾಡಿ, ಒಂದು ಬ್ಯಾಂಕ್ ಒಂದು ನವೀಕರಣ ಮಾಡಿ ಎಲ್ಲರ ಸಹಕಾರದಿಂದ ಒಂದು ದಿನ ಮಾಡಿದ್ದೀರಿ.
ಇದೇ ವೇಳೆ ಹೊಸಹಳ್ಳಿ ಗ್ರಾಮದ ಯುವ ಉತ್ಸಾಹಿ ಅನೀಶ್ ಗೌಡ ಸಂಘದ ಕಚೇರಿಯಲ್ಲಿ ನೂತನವಾಗಿ ಖಾತೆಯನ್ನ ತೆರೆದರು, ಇತರರಿಗೆ ಮಾದರಿಯಾದರು. ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಮಾಜಿ ಶಾಸಕರುಗಳಾದ ಜಿ ಚಂದ್ರಣ್ಣ, ಪಿಳ್ಳ ಮುನಿಶಾಮಪ್ಪ, ನಿಸರ್ಗ ನಾರಾಯಣಸ್ವಾಮಿ, ಬಯಪ್ಪ ಮಾಜಿ ಅಧ್ಯಕ್ಷ ಅಶ್ವಥ್ ನಾರಾಯಣ್, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್, ಟಿಎಪಿಸಿಎಂ ಅಧ್ಯಕ್ಷ ಮುನಿರಾಜು, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಹನುಮಪ್ಪ, ಬೆಂಬಲ ನಿರ್ದೇಶಕ ಶ್ರೀನಿವಾಸ್, ಜಿಎ ರವೀಂದ್ರ, ಮಹೇಶ್, ವಿಜಯಕುಮಾರ್, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್, ತಾಲೂಕು ಅಧ್ಯಕ್ಷ ಸುಂದರೇಶ್ ಹಬಿ ಹಾಗೂ ಬೊಮ್ಮವಾರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷ ಎಸ್ಕೆ ನಾಗೇಶ್, ಉಪಾಧ್ಯಕ್ಷರಾದ ಪುಷ್ಪ, ನಿರ್ದೇಶಕರುಗಳಾದ N Ramamurthy, S Nagesh, N Narayanaswamy, V Ramappa, V Ramesh, V Ramanjanappa, N Muniyappa, Naveen Kumar, B R Munikrishna, Ambika, Muni Anjinappa, ಕಾರ್ಯನಿರ್ವಹಣಾ ಅಧಿಕಾರಿ ಚಂದ್ರು, ಶಿಲ್ಪಾ, ಸುರೇಶ್ ಇನ್ನು ಇತರರು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.